ಟಗರು ಬಂತು ಟಗರು.
ದಾರ ಬಿಚ್ಕೊಡಪ್ಪ, ನಾನು ಗುಮ್ಮ ನಾನು ಇರ್ತೀನಿ.
ಇವಾಗ ನೀನೇ ನಂದು ಹಿಡ್ಕೊಂತೀನಿ, ಇದು ನಾನೇ ಬಿಚ್ಕೊಡ್ತೀನಿ ಇದು.
ಹೊಸ ಮಾಮೂಲಿ ತಾಕಡೆ ಇದು ಅನ್ಕೊಂಡಿದ್ದೆ ಮಗನ ಈ ಥರ ಆಟ ಆಡ್ಬೋದು.
ಬಾ, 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 ಬಾ. ಏಯ್. ಲೇ.
ಬೇಡ ಬೇಡ, ಗುದ್ಬಿಡ್ತೈತೆ ಗುದ್ದು.
ಅದನ್ನೇ ಹೇಳ್ತಾ ಇದ್ದೀನಿ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಜನಸ್ನೇಹಿ ಯೋಗೇಶ್. ಇವತ್ತು ಧ್ರುವಣ್ಣನ ಭೇಟಿಯಾಗಿ ಬಂದಿದ್ವಿ, ತುಂಬ ಸಂತೋಷ ಆಗುತ್ತೆ. ಎಲ್ಲರೂ ಆಶೀರ್ವಾದ ಮಾಡಿ ಜಾತ್ರೆಗೆ ಅಣ್ಣನ ಕರೆದಿದ್ದೀವಿ. ಅಣ್ಣ, ನಮ್ಮ ಆಶ್ರಮದ ಬಗ್ಗೆ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಎಲ್ಲ ಒಳ್ಳೇದಾಗಲಿ, ಮಾಡ್ತಾ ಇರೋದು ಸೂಪರ್. ದೇವ್ರ ಮೆಚ್ಚುವಂಥ ಕೆಲಸನೇ ಇವ್ರು ಮಾಡ್ತಾರೆ.
ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ನಾಗರಾಜ್ ಅಣ್ಣ ಬಂದಿದ್ದಾರೆ. ಇವ್ರು ಇರೋದೆಲ್ಲಿ ಅಂದ್ರೆ ಧರ್ಮಸ್ಥಳದಲ್ಲಿ ಇರೋದು. ಗೊತ್ತಲ್ವ ಧರ್ಮಸ್ಥಳ ಎಲ್ಲರಿಗೂ?
ಲಕ್ಷಾಂತರ ಜನಕ್ಕೆ, ಕೋಟ್ಯಾಂತರ ಜನರಿಗೆ ಅನ್ನ ಹಾಕುವಂತ ಸ್ಥಳದಲ್ಲಿ ಕೆಲಸ ಮಾಡೋದು. ವಿಶೇಷವಾಗಿ ಅವ್ರು ಏನ್ ಕೆಲಸ ಮಾಡ್ತಾರೆ ಗೊತ್ತಾ? ಹೋಟ್ಲಲ್ಲಿ ಕೆಲಸ ಮಾಡೋದು ಅಲ್ವಾ ಸರ್? ಒಂದು ಹೋಟ್ಲಲ್ಲಿ ಸಪ್ಲೈಯರ್ ಕೆಲಸ ಮಾಡ್ತಾರೆ. ವಿಶೇಷವಾಗಿ ಧರ್ಮಸ್ಥಳದಿಂದ ಬಂದು ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳಿಗೂ ಪ್ರಸಾದಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಟ್ಟಿದ್ದಾರೆ. ನೋಡಿ, ಅವ್ರದ್ದು ಎಷ್ಟು ದೊಡ್ಡ ಮನಸ್ಸು. ಅವರೇ ಹೋಟೆಲ್ ಕೆಲಸ ಮಾಡಿ ನಿಮಗೆ ಇವತ್ತು ಪ್ರಸಾದಕ್ಕೆ ವ್ಯವಸ್ಥೆಯನ್ನ ಮಾಡಿದ್ದಾರೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ. ಹಾಗೆ ಪ್ರತಿಯೊಬ್ಬರು ಕೂಡ ಕೈನ ಮುಂದೆ ಚಾಚಿ ಅವ್ರು ಒಳ್ಳೇದಾಗ್ಲಿ, ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಭಗವಂತ ಕರುಣಿಸ್ಲಿ. ತುಂಬಾ ಖುಷಿ ಆಯ್ತು ಸರ್, ಅಲ್ಲಿಂದ ಬಂದಿದ್ದಕ್ಕೆ ಧನ್ಯವಾದಗಳು. ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ನಾನು ಯಾಕೆ ಇಲ್ಲೇ ಇದ್ದು ಸೇವೆ ಮಾಡಬಾರ್ದು ಅನ್ನಿಸ್ತಾ ಇದೆ. ತುಂಬಾ ಒಳ್ಳೆ.
ಎಷ್ಟು ವರ್ಷದಿಂದ ಹೋಟೆಲ್ ಸಪ್ಲೈಯರ್ ಆಗಿ ಕೆಲಸ ಮಾಡ್ತಿದ್ದೀರಾ?
ನಾನು ಸುಮಾರು 3 ವರ್ಷದಿಂದ ಮಾಡ್ತಾ ಇದ್ದೀನಿ.
3 ವರ್ಷದಿಂದ. ಯಾಕೆ ಹೋಟೆಲ್ ಕೆಲಸ ಮಾಡ್ತಾ ಇದ್ದೀರಾ?
ನಾನು ಮನೆ ಬಿಟ್ಟು 10 ವರ್ಷ ಆಯ್ತು.
ಹಾ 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 ಹಾ.
ಅಲ್ಲಿ ಇಲ್ಲಿ ತಿಳ್ಕೊಂಡು ಅನಾತ್ಮ, ನಾನು ಅನಾಥನಾಗಿದ್ದೆ.
ಓ.
ಅಲ್ಲಿಗೆ ಹೋಗಿ ಯಾರೋ ಪುಣ್ಯಾತ್ಮ ನಿಮ್ಮಂತ ಕೆಲಸ ಕೊಟ್ಟರು, ಕೆಲಸ ಮಾಡ್ಕೊಂಡು ಬರ್ಕೊಂಡಿದ್ದೆ.
ಅಷ್ಟು ದೂರದಿಂದ ಇಲ್ಲೇ ಬಂದು ಪ್ರಸಾದ ಮಾಡ್ಬೇಕು ಅಂತ ಯಾಕೆ ಅನ್ನಿಸ್ತು?
ನಾನು ವಾಟ್ಸಪ್ ಅಲ್ಲಿ ಯಾವಾಗ ಇದು ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ದೀನಿ, ಇದೆಲ್ಲ ಪ್ರೋಗ್ರಾಮ್ ತುಂಬಾ ನಾನು ನೋಡ್ತಾ ಇದ್ದೀನಿ.
ಹಾ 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 ಹಾ.
ನನಗೆ ಬರ್ಬೇಕು ಅನ್ನಿಸ್ತು, ಬಂದು ಇಲ್ಲಿ ತುಂಬಾ ಆನಂದ ಆಯ್ತು. ಇಲ್ಲೇ ಯಾಕೆ ಇರ್ಬಾರ್ದು ಅನ್ನಿಸ್ತಾ ಇದೆ ನನಗೆ.
ಒಳ್ಳೇದಾಯ್ತು, ಖುಷಿ ಆಗುತ್ತೆ ನೋಡಿ. ಕೋಟಿ ಕೋಟಿ ದುಡ್ಡಿರೋರಲ್ಲ ನಿಜವಾದ ಶ್ರೀಮಂತರು, ಇಂಥ ಹೃದಯ ಇರೋರು ನಿಜವಾದ ಶ್ರೀಮಂತರು. ಅವರು ಹೋಟೆಲ್ ಸಪ್ಲೈಯರ್ ಆಗಿ ಇದ್ಕೊಂಡು ಇಲ್ಲಿರ್ತಕ್ಕಂಥವ್ರ ಯೋಗಕ್ಷೇಮ ವಿಚಾರಿಸಕ್ಕೆ ಧರ್ಮಸ್ಥಳದಿಂದ ಬಂದಿದ್ದಾರೆ ಅಂದ್ರೆ ಇನ್ನೂ ಒಂದ್ಸತಿ ಜೋರ ಕ್ಲಾಸ್ ಹೊಡಿರೋಣ. ಒಳ್ಳೇದಾಗ್ಲಿ. ಯಾಕಂದ್ರೆ ದೇವ್ರ ಆಯುಷ್ ಆರೋಗ್ಯ ಇನ್ನೂ ಕೊಡ್ಲಿ ಸರ್ ನಿಮ್ಗೆ. ಒಳ್ಳೆ ಮನ್ಸಿದೆ, ದೇವ್ರು ಒಳ್ಳೇದ್ ಮಾಡ್ಲಿ ನಿಮ್ಗೆ. Thank you sir, thank you, thank you. ನಿಮ್ಗೆ
ಏನಂದ?
ಜಾಸ್ತಿ ಮಾತಾಡಿದ್ರೆ ನಿನ್ ಒಬ್ಬನ್ ನೋಡ್ಕೊಂಡ್ ಲಾಸ್ಟಿಗೆ ಅಂತ.
ತೇರಾ ನಾಮ್ ಕ್ಯಾ? हाँ? तेरा नाम क्या? ಇಂಗ್ಲಿಷ್, ಕನ್ನಡ, ಹಿಂದಿ.
ಎಲ್ರಿಗೂ ನಮಸ್ಕಾರ. ಯಾಕೆ ಬಿಸಿ ಆಗ್ಬಿಟ್ರೆ ಎಲ್ಲ? ನಿಶಾಂತ್ ಗೌಡ ಪಾಪುದು ಬರ್ತಡೇ, ನಾವೆಲ್ಲ ಏನ್ ಮಾಡ್ಬೇಕು ಹೇಳಿ? ಎಲ್ಲ ಆಶೀರ್ವಾದ ಮಾಡಿದ್ರೆ ಮುಕ್ಕೋಟಿ ದೇವರು ಆಶೀರ್ವಾದ ಮಾಡಿದಾಗ ಕೈ ಮುಂದೆ ಚಾಚಿ ಅವ್ರಿಗೂ ಅವ್ರ ಕುಟುಂಬಕ್ಕೂ ಭಗವಂತ ಆಯುಷ್ಯ ಆರೋಗ್ಯ ಕೊಡ್ಲಿ, ಸುಖ ಶಾಂತಿ ಕೊಡ್ಲಿ ಅಂತೆ. ಹಾಗೆ ಆ ಮಗುವಿನ 100 ವರ್ಷ ಚೆನ್ನಾಗಿರ್ಲಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ. Happy birthday, happy birthday to you, Nishanth. Happy birthday.